ಜಿಲ್ಲಾಡಳಿತ ಮತ್ತು ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ ಕಾರ್ಯಕ್ರಮ ನಗರದ ಅಂಬೇಡ್ಕರ್ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಜಿಲ್ಲಾ ಉಸ್ತುವಾರಿ ಹಾಗೂ ಕೃಷಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ದೀಪ ಬೆಳಗಿಸಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವುದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಸಮಾಜದ ಉನ್ನತ ವ್ಯಕ್ತಿಯಿಂದ ಹಿಡಿದು ಸಮಾಜದ ಕಟ್ಟಕಡೆಯ ವ್ಯಕ್ತಿಯನ್ನ ಗುರಿಯಾಗಿಸಿಕೊಂಡು ಭಾರತೀಯ ಸಂವಿಧಾನವನ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ರಚಿಸಿದ್ದಾರೆ. ಭಾರತೀಯ ಸಂವಿಧಾನ ಯಾವುದೇ ವರ್ಗ ಮತ್ತು ಸಮಾಜಕ್ಕೆ ಸೀಮಿತವಾಗಿಲ್ಲ ಅಂತ ಹೇಳಿದರು. ವಿಶ್ವಜ್ಞಾನಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರಚಿಸಿದ ಭಾರತೀಯ ಸಂವಿಧಾನವನ್ನು ಅತ್ಯಂತ ಶ್ರೇಷ್ಠ ಸಂವಿಧಾನವೆಂದು ವಿಶ್ವವೇ ಹೇಳಿತು. ಸೂರ್ಯ ಚಂದ್ರ ಇರುವವರೆಗೂ ಅವರು ನೀಡಿರುವ ಕೊಡುಗೆಗಳು ಮತ್ತು ಸಾಧನೆ ಅಜರಾಮರ. ತುಳಿತಕ್ಕೆ ಒಳಗಾದವರಿಗೆ ಶಕ್ತಿ ತುಂಬುವ ಕೆಲಸವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಮಾಡಿದ್ದಾರೆ ಎಂದರು.
ಇವತ್ತು ಸ್ವತಂತ್ರ ಬಂದ ಮೇಲೆ ಅವರು ಮಾಡಿದಂಥ ಸಾಧನೆ, ಹೋರಾಟ, ಅವರ ಜ್ಞಾನ ನಮ್ಮ ರಾಷ್ಟ್ರಕ್ಕೆ ಬಳಕೆ ಆಗಿರ್ತಕ್ಕಂಥ ವಿಚಾರದಲ್ಲಿ ನಾವು ಪ್ರತಿ ವರ್ಷ ಅವರ ದಿನಾಚರಣೆ ಸಂದರ್ಭದಲ್ಲಿ ಮಾಡ್ತಕ್ಕಂಥ ಕಾರ್ಯಕ್ರಮದ ಜೊತೆಗೆ ಅನೇಕ ಪುಸ್ತಕಗಳು ಸಹ ಬಿಡುಗಡೆ ಆಗಿದೆ. ಇಡೀ ರಾಷ್ಟ್ರ ಪ್ರಪಂಚ ಒಪ್ಪುವಂಥ ಒಬ್ಬ ಯಾರಾದರೂ ನಾಯಕ ಇದ್ದರೆ ಅದು ಅಂಬೇಡ್ಕರ್ ಅವರು, ಗಾಂಧೀಜಿಯವರು ಇಬ್ಬರನ್ನೇ ಪ್ರಶಂಸೆ ಮಾಡಿರ್ತಕ್ಕಂಥದ್ದನ್ನ ನಾವೆಲ್ಲರೂ ಸಹ ಎಲ್ಲ ಸಂದರ್ಭದಲ್ಲೂ ಸಹ ನೋಡಿರ್ಬೋದು. ಅಂಬೇಡ್ಕರ್ ಅವರ ಹೋರಾಟ, ಅವರು ಅನುಭವಿಸಿದಂಥ ಅನೇಕ ಸುದೀರ್ಘ ಪರಿಸ್ಥಿತಿಯನ್ನು ಅವರು ವಿದ್ವತ್ವವನ್ನು ಪಡೆದು ಅದರ ಮಧ್ಯದಲ್ಲೂ ಬಹುಶಃ ಇಡೀ ಪ್ರಪಂಚದಲ್ಲಿ ಜ್ಞಾನಿ ಅಂತ ಅನ್ನಿಸ್ಕೊಳ್ಳೋ ಮಟ್ಟಕ್ಕೆ ಅವರ ವಿದ್ವತ್ವವನ್ನು ಪಡೆದು, ಜೊತೆಗೆ ಬರೀ ದಲಿತರಿಗೆ ಅಲ್ಲ, ಇಡೀ ದೇಶಕ್ಕೆ ಒಂದು ಸಂವಿಧಾನವನ್ನು ಕೊಟ್ಟರು. ಈ ಸಂವಿಧಾನ ಇಡೀ ದೇಶ ಅಲ್ಲ, ಇಡೀ ಪ್ರಪಂಚ ಈ ಸಂವಿಧಾನವನ್ನು ಒಪ್ಪಿ ಈ ಸಂವಿಧಾನ ಭಾರತದ ಸಂವಿಧಾನ ಅತ್ಯಂತ ಶ್ರೇಷ್ಠವಾದ್ದು ಅಂತೇಳಿ ಇಡೀ ರಾಷ್ಟ್ರ ಅಲ್ಲ ಪ್ರಪಂಚ ಹೇಳಿರ್ತಕ್ಕಂಥದ್ದನ್ನ ನಾವು ನೋಡಿದ್ವಿ. ಜೊತೆಗೆ ಒಂದು ಅಂಬೇಡ್ಕರ್ ಅವರು ಆಡಳಿತ ಕಡಿಮೆ ಮಾಡಿದ್ರು, ಚರಿತ್ರೆ ಇರೋವರು, ಈ ಭೂಮಿ ಇರೋವರು, ಸೂರ್ಯ ಚಂದ್ರ ಇರೋವರೆಗೂ ಅವರ ಹೆಸರನ್ನ ನಾವು ನೀವು ಹೇಳಬೇಕಾಗಿಲ್ಲ. ಅವರ ಸಾಧನೆ ಹೇಳುತ್ತೆ. ನಾವು ನೀವು ನಮ್ಮ ನಮ್ಮ ವೈಯಕ್ತಿಕವಾಗಿ ಹೇಳ್ಬೋದು, ಬಿಡ್ಬೋದು.
ಪತ್ರಕರ್ತರು ಹಾಗೂ ಮೈಸೂರು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ದೀಪಕ್ ವಿಶೇಷ ಉಪನ್ಯಾಸ ನೀಡುತ್ತಾ ಮಾತನಾಡಿದರು. ಜಗತ್ತಿನಾದ್ಯಂತ ನೂರಕ್ಕೂ ಹೆಚ್ಚು ದೇಶಗಳು ಆಚರಿಸುವ ಜಯಂತಿ ಅಂದರೆ ಅದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತಿ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ತಮ್ಮ ಬದುಕಿನುದ್ದಕ್ಕೂ ಶೋಷಿತರ ಏಳಿಗೆಗಾಗಿ ಶ್ರಮಿಸಿದವರು. ಅವರ ಹೋರಾಟ ಮತ್ತು ಅವರು ಸಂಪಾದಿಸಿದ ಜ್ಞಾನಕ್ಕಾಗಿ ಜಗತ್ತು ಅವರನ್ನು ಗೌರವಿಸುತ್ತೆ. ಬಹುಜನರಿಗೆ ಹಸಿವು, ಶಿಕ್ಷಣ, ಸಾಮಾಜಿಕ ಭದ್ರತೆ ಸಿಗದಿರುವ ಕಾಲದಲ್ಲಿ ಎಲ್ಲರೂ ಸಮಾನರು ಅಂತ ಪ್ರತಿಪಾದಿಸಿದವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಎಂದರು.
ತಮಗಾಗಿ ಯೋಚಿಸದ, ತಮಗಾಗಿ ಏನನ್ನು ಗಳಿಸದ ಒಬ್ಬ ಮಹಾನ್ ವ್ಯಕ್ತಿ ತಮ್ಮ ಬದುಕಿನ ಉದ್ದಕ್ಕೂ ಶೋಷಿತ ಸಮುದಾಯಗಳಿಗೆ, ಬಹುಜನರಿಗಾಗಿ ತಮ್ಮ ಬದುಕನ್ನ ಮುಡುಪಾಗಿಟ್ಟಂತಹ ಮಹಾತ್ಯಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಬಹುಶಃ ಅಂಬೇಡ್ಕರ್ ಅವರ ಜಯಂತಿ ಮಂಡ್ಯಗೆ ಸೀಮಿತ ಆಗಿಲ್ಲ ಅಥವಾ ಕೇವಲ ಇಂಡಿಯಾಗೆ ಸೀಮಿತ ಆಗಿಲ್ಲ. ಇವತ್ತು ನಾವು ಈ ಜಗತ್ತು ಅನೇಕ ಸಮಾಜ ಸುಧಾರಕರನ್ನ ನಾವು ನೋಡಿದ್ದೇವೆ, ಕ್ರಾಂತಿಕಾರರನ್ನ ನೋಡಿದ್ದೇವೆ, ಮನುಕುಲದ ಒಳಿತಿಗಾಗಿ ಹೋರಾಟ ಮಾಡಿದಂತಹ ಮಹಾನ್ ನಾಯಕರುಗಳನ್ನ ನಾವು ನೋಡಿದ್ದೇವೆ. ಆದ್ರೆ ಆ ಎಲ್ಲಾ ನಾಯಕರುಗಳು ಅವರವರ ಧರ್ಮಕ್ಕೆ, ಅವರವರ ದೇಶಕ್ಕೆ ಸೀಮಿತ ಆಗಿದ್ದಂತ ಈ ಸಂದರ್ಭದಲ್ಲಿ ಜಗತ್ತಿನ ನೂರಕ್ಕೂ ಹೆಚ್ಚು ರಾಷ್ಟ್ರಗಳಲ್ಲಿ ಯಾವುದಾದ್ರೂ ಒಬ್ಬ ವ್ಯಕ್ತಿಯ ಜಯಂತಿ ಆಚರಣೆ ಆಗ್ತಾ ಇದ್ರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ ಅನ್ನೋದನ್ನ ನಾವು ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ ಸ್ನೇಹಿತರೆ. ಇವತ್ತು ಅಧಿಕೃತವಾಗಿ ಭಾರತನೂ ಕೂಡ ಸೇರಿದಾಗೆ ಅಮೆರಿಕ ಆಗಿರ್ಬೋದು, ಕೆನಡಾ ಆಗಿರ್ಬೋದು, ಬ್ರಿಟನ್ ಆಗಿರ್ಬೋದು, ಕೊಲಂಬಿಯಾ ಆಗಿರ್ಬೋದು, ಈ ಎಲ್ಲಾ ರಾಷ್ಟ್ರಗಳಲ್ಲಿ ಅಧಿಕೃತವಾಗಿ ವಿಶ್ವ ಜ್ಞಾನದ ದಿನವನ್ನಾಗಿ, ವಿಶ್ವ ಸಮಾನತೆಯ ದಿನವನ್ನಾಗಿ ಬಾಬಾ ಸಾಹೇಬರ ಜಯಂತಿಯನ್ನ ನಾವು ಇವತ್ತು ಆಚರಣೆಯನ್ನ ಮಾಡ್ತಾ ಇದ್ದೀವಿ. ನಿಮ್ಗೆಲ್ಲರಿಗೂ ಕೂಡ ಒಂದು ಪ್ರಶ್ನೆ ಎದ್ದೇಳ್ಬೋದು, ಈ ವ್ಯಕ್ತಿಯ ಜಯಂತಿಯನ್ನ ಭಾರತ ಮಾತ್ರವಲ್ಲದೆ ಜಗತ್ತಿನ ನೂರು ರಾಷ್ಟ್ರಗಳಲ್ಲಿ ಯಾಕೆ ಆಚರಣೆ ಮಾಡ್ತಾ ಇದ್ದಾರೆ? ಈ ವ್ಯಕ್ತಿಗೂ ಮತ್ತೆ ಜಗತ್ತಿಗೂ ಏನ್ ಸಂಬಂಧ? ಈ ವ್ಯಕ್ತಿ ಏನಾದ್ರು ಆಯಾ ದೇಶಗಳಲ್ಲಿ ಏನಾದ್ರು ಪ್ರಧಾನಮಂತ್ರಿ ಆಗಿದ್ರ, ರಾಷ್ಟ್ರಪತಿಗಳಾಗಿದ್ರ, ಅಥವಾ ಈ ವ್ಯಕ್ತಿ ಏನಾದ್ರು ಈ ಜಗತ್ತಿನ ಬಹುದೊಡ್ಡ ಶ್ರೀಮಂತರಾಗಿದ್ರ, ಸಂಪತ್ತನ್ನ ಗಳಿಸಿದ್ರ, ಈ ವ್ಯಕ್ತಿ ಏನಾದ್ರು ಬಹುದೊಡ್ಡ ಸೆಲೆಬ್ರಿಟಿ ಆಗಿದ್ರ, ಯಾವ ಕಾರಣಕ್ಕಾಗಿ ಈ ವ್ಯಕ್ತಿಯನ್ನ ಇಡೀ ಜಗತ್ತು ಇಷ್ಟೊಂದು ಗೌರವದಿಂದ ಕಾಣ್ತಾ ಇದೆ ಅಂತ ಹೇಳಿದ್ರೆ, ಆ ವ್ಯಕ್ತಿ ಗಳಿಸಿದಂತ ಜ್ಞಾನಕ್ಕಾಗಿ ಈ ಜಗತ್ತು ಅವ್ರನ್ನ ಗೌರವಿಸ್ತಾ ಇದೆ.
ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿ ನಿಲಯದ ಕುಂದುಕೊರತೆಗಳನ್ನು ತಿಳಿಸುವುದಕ್ಕೆ ಸಹಾಯವಾಣಿ ಸಂಖ್ಯೆಯನ್ನ ಜಿಲ್ಲಾ ಉಸ್ತುವಾರಿ ಹಾಗೂ ಕೃಷಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಅವರು ಬಿಡುಗಡೆಗೊಳಿಸಿದರು. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರನ್ನ ಗೌರವಿಸಿ ಸನ್ಮಾನಿಸಲಾಯಿತು.
ಏಳನೇ ರ್ಯಾಂಕ್ ಅನ್ನ ಯೂನಿವರ್ಸಿಟಿಗೆ ಪಡೆದುಕೊಂಡಿರುವಂತವರು ಮಮತಾ.
ಕಾರ್ಯಕ್ರಮದಲ್ಲಿ ಮಂಡ್ಯ ವಿಧಾನಸಭಾ ಶಾಸಕ ಪಿ ರವಿಕುಮಾರ್, ಮೈಶುಗರ್ ಸಕ್ಕರೆ ಕಂಪನಿ ನಿಯಮಿತ ಅಧ್ಯಕ್ಷ ಸಿಡಿ ಗಂಗಾಧರ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕೆಆರ್ ನಂದಿನಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು ಉಪಸ್ಥಿತರಿದ್ದರು.